ನನ್ನ ಘನತೆ ಗೌರವ ಎಲ್ಲ ನಿಮಗೆ ಗೊತ್ತಿದೆ. ನನ್ನ ಮಗಳನ್ನು ನೀವು ಮದುವೆ ಮಾಡಿಕೊಳ್ಳಲು ಒಪ್ಪಿದ್ದೀರಿ. ನನಗೂ ಒಪ್ಪಿಗೆ, ನನ್ನ ಮಗಳಿಗೂ ಒಪ್ಪಿಗೆ. ನಾನು ನಿಮಗೆ ಏನಾದರೂ ಉಡುಗೊರೆ ಕೊಡಲೇಬೇಕು.
ನನಗೆ ನಿಮ್ಮ ಮಗಳು ಒಪ್ಪಿಗೆ ಆಗಿದ್ದಾಳೆ, ನಾನು ಮದುವೆ ಆಗ್ತೇನೆ.
ಮದುವೆಗಿಂತ ಮೊದಲು ನಾನು ನಿಮಗೆ ಒಂದಷ್ಟು ಹಣ ಕೊಡಬೇಕೆಂದಿದ್ದೇನೆ.
ನಿಮಗೆ ಗೊತ್ತಲ್ಲ, ನಾವು ಕೈಗಾರಿಕೋದ್ಯಮಿಗಳು, ನನಗೆ ಹಣದ ಮೋಹ ಇಲ್ಲ.
ಹಾಗಾದರೆ ಫಾರಂ ಹೌಸ್, ಒಂದು ಫಾರಮನ್ನೇ ಮಾಡಿಕೊಡ್ತೇನೆ. ಒಳ್ಳೆಯ ಜಾಗದಲ್ಲಿ ಒಂದು ಸೈಟ್ ಕೊಡ್ತೇನೆ.
ಬೇಡ ಅಂಕಲ್, ನನಗೆ ಅಂತಹ ಯಾವುದರಲ್ಲಿಯೂ ಬಗ್ಗೆಯೂ ಮೋಹ ಇಲ್ಲ. ನನಗೆ ಸಾಕಷ್ಟು ಹಣ ಇದೆ, ಸಾಕಷ್ಟು ಆಸ್ತಿ ಇದೆ.
ನಾನು ನಿಮಗೆ ಏನಾದರೂ ಉಡುಗೊರೆ ಕೊಡಲೇಬೇಕು. ಬೇಡ ಅನ್ಬೇಡಿ. ನಿಮಗೆ ಏನು ಬೇಕು ಅದನ್ನಾದರೂ ಹೇಳಿ.
ಅದು ಮತ್ತೆ ನೀವು ರಾಜಕೀಯದಲ್ಲಿ ದೊಡ್ಡ ನಾಯಕರು, ಆದುದರಿಂದ ಮುಂದಿನ ಚುನಾವಣೆಯಲ್ಲಿ ಗೆಲ್ಲುವಂತಹ ಒಂದು ಕ್ಷೇತ್ರವನ್ನು ನನಗೆ ಕೊಟ್ಟು ಅದರ ಟಿಕೆಟ್ ಕೊಟ್ಟರೆ ಸಾಕು.
<laughs>
ಬಹಳ ಚೆನ್ನಾಗಿ ಮಾತಾಡಿದ್ರಿ, ಬಹಳ ಚೆನ್ನಾಗಿದೆ. ಅಳಿಯ ಮಾವ ಇಬ್ಬರು ಸರಿಯಾದ ಬುದ್ಧಿವಂತರು ಅಂತ ಈಗ ಅರ್ಥ ಆಯಿತು. ರಾಜಕೀಯ ಅಂದರೆ ಇದೆ ನೋಡಿ. <laughs>
ಹೌದೌದು, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.
ಹೌದು, ಧನ್ಯವಾದ. ಸಬ್ಸ್ಕ್ರೈಬ್ ಮಾಡಿ.